ಸಾರಿ ಸಾರಿಯಪ್ಪ, ನೋಡಲಿಲ್ಲ.
ವಿಜಯ ವಿಠ್ಠಲ ಸೇವಾ ಸಂಸ್ಥೆ ಹಾಗೂ ಶಶಿ ಚಾರಿಟೇಬಲ್ ಟ್ರಸ್ಟ್ ಎಜುಕೇಶನ್ ಯಾದಗಿರಿ ವತಿಯಿಂದ ಮನೆ ಮನೆಗೂ ಹಸಿರು ಗಿಡ ಎಂಬ ಕಾರ್ಯಕ್ರಮದಲ್ಲಿ ನಮ್ಮ ಯಾದಗಿರಿ ಜನರ ಪ್ರತಿಯೊಂದು ಮನೆಗೂ ಗಿಡ ಹಚ್ಚಬೇಕು, ಹಸಿರುಕರಣ ಮಾಡಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ನಾವು ಪ್ರತಿಯೊಬ್ಬರಿಗೂ ಉಚಿತವಾಗಿ ನಾವು ಸುಮಾರು ಒಂದು ಸಾವಿರ ಸಸಿಗಳನ್ನು ನಮ್ಮ ಉಭಯ ಸಂಸ್ಥೆಗಳ ಮುಖಾಂತರ ನಾವು ಸಾರ್ವಜನಿಕ ಉಚಿತವಾಗಿ ಕೊಡ್ತಾ ಇದ್ದೇವೆ. ಈ ಸರಿ ನಾವು ಯಾದಗಿರಿ ನಗರದಲ್ಲಿ, ಯಾದಗಿರಿ ಜಿಲ್ಲೆಯ ಸುಮಾರು ಒಂದು ನಲವತ್ತಾರಕ್ಕೂ ಹೆಚ್ಚು ಡಿಗ್ರಿ ಹೆಚ್ಚಿನ ಡಿಗ್ರಿಯನ್ನು ನಾವು ಬಿಸಿಲನ್ನು ಕಂಡಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರು ಆ, ಗ- ಸಸಿಗಳನ್ನು ತಗೊಂಡೋಗಿ ತ- ತಮ್ಮ ಮನೆ ಮುಂದೆ ಹಚ್ಚಿ ಹಸಿರೀಕರಣ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡು ನಾವೆಲ್ಲ ಈ ತರ ಮಾಡ್ತಾ ಇದೀವಿ. ನಮ್ಮೆಲ್ಲ ಆ, ಗೆಳೆಯರೆಲ್ಲ ಬಳಗದಿಂದ ವತಿಯಿಂದ ನಾವು ಮ- ಉಚಿತವಾಗಿ ಹಂಚ ಹಂಚಿಕೆ ಮಾಡ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಉಪಯೋಗ ಪಡಬೇಕಂತ ಮಾಡ್ತೀವಿ.
ಇವತ್ತು ಎಷ್ಟು ಸಸಿಗಳು ಕೊಟ್ಟಿರಿ ಇವತ್ತು?
ಸುಮಾರು ಒಂದು ಸಾವಿರ ವಿವಿಧ ಸಸಿಗಳನ್ನು ಕೊಡ್ತಾ ಇದ್ದೀವಿ ಸರ್.
ಹಣ್ಣು ಮತ್ತೆ ಸೇರಿದಂತೆ ಎಲ್ಲ ಇವು ಉಪಯೋಗಿ ಸಸಿ
ಹಣ್ಣು ಹಣ್ಣು ಹಂಪಲಾದಷ್ಟು ತುಳಸಿ ಆಯಿತು ಅಥವಾ ಔಷಧ ಗುಣಗಳಂತ ಸಸಿಗಳು, ನೆರಳು ಕೊಡುವಂಥ ಗಿಡಗಳು, ನಾವೆಲ್ಲ ರೀತಿಯ ಸಸಿಗಳನ್ನು ಸುಮಾರು ಒಂದು ಹದಿನೈದು ವಿವಿಧ ಸಸಿಗಳನ್ನು ನಾವು ಹಂಚಿಕೆ ಮಾಡ್ತೀವಿ.
ಪ್ರತಿ ವರ್ಷ ಕೊಡ್ತೀರಾ?
ನಾವು ಇದೇ ವರ್ಷ ಪ್ರಾರಂಭ ಮಾಡಿದ್ವಿ ಸರ್.
ಇದೇ ವರ್ಷ
ಇದೇ ವರ್ಷ ಪ್ರ- ಪ್ರಥಮವಾಗಿ ಪ್ರಾರಂಭ ಮಾಡಿದ್ವಿ ಸರ್.
ಅಂದ್ರೆ ಪ- ಇನ್ನು ಮುಂದೆ ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷ ಮಾಡ್ತೀವಿ ನಾವು.
ಆ, ಬ- ಪ್ರತಿ ವರ್ಷ ಒಂದು ಟೈಮ್ ಏನಾದರೂ ಇದೆಯಾ ಇಲ್ಲ?
ಈ ತರ ಬೆಳಗ್ಗೆ ನಾವು ಈ ಸಾರಿ ಅನ್ಕೊಂಡಿವಿ ಸರ್, ಬೆಳಗ್ಗೆ ಏಳರಿಂದ ಒಂಬತ್ತು ಅಂತ.
ನೆಕ್ಸ್ಟ್ ವಿಶ್ವ ಪರಿಸರ ದಿನದಂದೇ ಮಾಡಿದರೆ
ನಾವು ಪ್ರತಿ ವರ್ಷ ವಿಶ್ವ ಪರಿಸರ ದಿನಾಚರಣೆಯಂದು ಸಸಿ ನೆಡುವ ಕಾರ್ಯಕ್ರಮ ಮಾಡ್ತೇವೆ. ಕೇವಲ ಒಂದು ದಿನ ಅಲ್ಲ, ವರ್ಷ ಪೂರ್ತಿ ಸಸಿ ನೆಡುವ ಕಾರ್ಯಕ್ರಮ ನಮ್ಮ ಸಂಸ್ಥೆಯಿಂದ ಮಾಡ್ತೇವೆ. ಈಗಾಗಲೇ ಯಾದಗಿರಿ ನಗರದಲ್ಲಿ ಕನಿಷ್ಠ ಅಂದ್ರು ಹನ್ನೆರಡು ಉದ್ಯಾನವನಗಳಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಮತ್ತು ರಸ್ತೆ ವಿಭಜನೆಗಳ ಮಧ್ಯೆ ನೀವು ಯಾದಗಿರಿಯಲ್ಲಿ ನೋಡಬಹುದು, ಶಾಸ್ತ್ರಿ ವೃತ್ತದಿಂದ ಸುಭಾಷ್ ವೃತ್ತದವರೆಗೆ, ಶಾಸ್ತ್ರಿ ವೃತ್ತದಿಂದ ಕೋರ್ಟ್ ರಸ್ತೆವರೆಗೆ, ಆ, ಸುಭಾಷ್ ಸರ್ಕಲ್ ವೃತ್ತದಿಂದ ಡಿಗ್ರಿ ಕಾಲೇಜ್ವರೆಗೆ ಸಸಿ ನೆಡುವ ಕಾರ್ಯಕ್ರಮ ಈಗಾಗಲೇ ಮಾಡಿದ್ದೀವಿ. ಸಸಿಗಳ ಪೋಷಣೆಗಳನ್ನು ಕೂಡ ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯಿಂದ ನಮ್ಮದೇ ಆದ ಒಂದು ನೀರಿನ ವ್ಯವಸ್ಥೆ, ನೀರಿನ ಟ್ಯಾಂಕರ್ ವ್ಯವಸ್ಥೆ ಮಾಡಿಕೊಂಡು ಬೇಸಿಗೆ ಸಮಯದಲ್ಲಿ ನೀರು ಉಣಿಸುವ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ವರ್ಷ ನಾವು ಹೊಸದಾಗಿ ಸಸಿ ವಿತರಣೆ, ಉಚಿತವಾಗಿ ವಿತರಣೆ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ಮಾಡುವ ಉದ್ದೇಶ ನಮ್ಮದಾಗಿದೆ.
ಈಗ ಇಡೀ ನಗರದಲ್ಲಿ ಎಷ್ಟು ಸಸಿಗಳನ್ನು ನೆಟ್ಟಿದ್ದೀರಿ ಅಂದಾಜು?
ಯಾದಗಿರಿಯಲ್ಲಿ ಕನಿಷ್ಠ ಐದು ಸಾವಿರ ಸಸಿಗಳ ಮೇಲ್ಪಟ್ಟು ನೆಟ್ಟಿದ್ದೇವೆ ನಾವು.
ಐದು ಸಾವಿರ ಸಸಿಗಳನ್ನು ಅವನ್ನೆಲ್ಲ ನಿರ್ವಹಣೆ ಕೂಡ ಮಾಡ್ತಾ ಇದ್ದೀರಿ.
ನಿರ್ವಹಣೆ ಕೂಡ ಮಾಡ್ತಾ ಇದ್ದೇವೆ. ನಾವು ರುದ್ರಭೂಮಿಯಲ್ಲಿ, ದೇವಸ್ಥಾನಗಳಲ್ಲಿ, ಆ, ಉದ್ಯಾನವನದಲ್ಲಿ, ರಸ್ತೆ ವಿಭಜನೆಗಳಲ್ಲಿ ಎಲ್ಲಾ ಕಡೆ ಸಸಿಗಳನ್ನು ನೆಟ್ಟು ಪೋಷಣೆಗಳನ್ನು ಕೂಡ ಮಾಡ್ತಾ ಇದ್ದೇವೆ.
ಯಾ- ಈಗ ಮುಂದೆ ಮುಂದೆ ಕೂಡ ಇದು ನಿರಂತರವಾಗಿ ನಡೀತದೆ.
ನಿರಂತರವಾಗಿ ಮಾಡಬೇಕನ್ನೋ ಉದ್ದೇಶ ನಮ್ಮದಾಗಿದೆ.
ಅಂದ್ರೆ ಇನ್ನು ಮುಂದೆ ಈ ವರ್ಷನ ಈ ಸಸಿ ವಿತರಣೆ ಕಾ ಹಣ್ಣಿನ ಸಸಿಗಳನ್ನು ಕೊಡೋ ಒಂದು ಕಾರ್ಯಕ್ರಮ ಮಾಡಿರಿ. ಮುಂದಿನ ವರ್ಷ ಒಂದು ಪರ್ಟಿಕ್ಯುಲರ್ ಡೇಟ್ ಅಂದ್ರೆ ವಿಶ್ವ ಪರಿಸರ ದಿನಾಚರಣೆ ದಿವಸ ಇಲ್ಲ ಮಿರುಕ್ ಕೂಡ ದಿವಸ ಅಂತ ಹೇಳ್ತಾರೆ ನಮ್ಮಲ್ಲಿ.
ಹೌದೌದು.
ಅಂದ್ರೆ ಅದು ಬಹಳ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಅಂದ್ರೆ ಆ ಏಳು ಅಥವಾ ಆರನೇ ತಾರೀಕು ಬರ್ತದೆ. ಆ ಮಿರುಕ್ ಕೂಡ ದಿವಸ ಕೊಡುವಂಥ ವ್ಯವಸ್ಥೆ ಏನಾದರೂ ಮಾಡ್ತಾರೆ ಹಂಗೆ?
ಹಾಂ ರೀ. ನೆಕ್ಸ್ಟ್ ನೋಡೋಣ ಸರ್, ಮುಂದಿನ ಸಲ ಅದೇ ದಿನ.
ಯಾಕಂತಂದ್ರೆ ಇದು ಮೆಸೇಜ್ ಜನರಿಗೆ ಹೋದ್ರಂದ್ರೆ ಅವತ್ತಿನ ದಿವಸ ಅವ್ರು ಇಲ್ಲಿ ಬರ್ಲಿಕ್ಕೆ ಅನುಕೂಲ ಆಗ್ತದೆ.
ಒಳ್ಳೆ ವಿಚಾರ ಸರ್. ನಾವು ಮುಂದಿನ ವರ್ಷ ಅದೇ ಸೇಮ್ ವಿಶ್ವ ಪರಿಸರ ದಿನಾಚರಣೆ ದಿನ ಸಸಿ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲು ವಿಚಾರ ಮಾಡ್ತೀವಿ.